Hi guys, welcome back to my channel. ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಾಡು ಮಾಡು ಮಾಡು.
ಹೊರಗಡೆ ಹೋಗ್ತಾ ಇದ್ದೀವಿ, ಸಂಡೇ ಅಲ್ವಾ, ಬ್ರೇಕ್ಫಾಸ್ಟ್ಗೆ.
ರವಿ ಆಂಟಿಗೆ
ಅದಕ್ಕೆ ರೆಡಿಯಾಗಿ ಕೂತಿದ್ದೀವಿ.
ಅಮ್ಮ, ಒಂದು ಫುಲ್ ಬಾಡಿ ತೋರಿಸ್ಮ ನಿಂದು. ಫುಲ್
ಹೋಗಿ ಬಟ್ಟೆ ಹಾಕೋಬೋಗು.
ಏನು ಕೈ ಮುರಿದು ನಿನ್ನ ಕೈಯಲ್ಲೇ ಕೊಟ್ಟಿರ್ತೀನಿ ಆಮೇಲೆ. ವಿದೌಟ್.
ಬೀಳ್ತಾ ಇದ್ದ.
ಯಾರು ಅವನ? ಏನು ತಿನ್ಬೇಕು ಅನ್ಕೊಂಡಿದ್ಯಾ?
ಏನು ಉಪ್ಪಿಟ್ಟು ಏನು ತಿಂತಾರೆ ಇಡಿ.
ಉಪ್ಪಿಟ್ಟು. ಒಂದು ಉಪ್ಪಿಟ್ಟು ತಿನ್ನೋಕ್ಕೆ ಒಂದು ಉಪ್ಪಿಟ್ಟು ತಿನ್ನೋಕ್ಕೆ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾ ನಿಮಗೆ? ಅದು ಮನೇಲಿ ಮಾಡೋದು ಆಗೋದಿಲ್ವಾ? ಮನೇಲಿ ಮಾಡೋದು ಯಾರಿಗೂ ಹಿಡಿಯೋಲ್ಲ.
ನಿಮ್ಗೆ ಇಳಿಯುತ್ತಾ ಫಸ್ಟ್ ಅದು ಹೇಳಿ.
ನನ್ನ ಬಗ್ಗೆ ನಾನು ಮಾತಾಡೋದಿಲ್ಲ ಯಾವತ್ತು. ನನ್ನ ಬಗ್ಗೆ ನಾನು ಹೇಳ್ಕೊಂಡು ಅಭ್ಯಾಸ ಇಲ್ಲ ನನಗೆ. ಹ್ಞೂ
ಏನು ಶೆಕೆ ಅಪ್ಪ,
ಅಮ್ಮ, ಸೆಕೆ, ಮಳೆ, ಚಳಿಗಾಲ ಎಲ್ಲ ಬರೋದೇನೆ. ಅದಕ್ಕೆಲ್ಲ ಅಪ್ಪ ಅಮ್ಮ ಅನ್ನಂಗಿಲ್ಲ,
ತಡೆಯೋಕ್ಕಾಗಲ್ಲ, ತಡೆಯೋಕ್ಕಾಗಲ್ಲ ಅಷ್ಟು ಶೆಕೆ.
ತಡಿಬೇಕು. ಚೆನ್ನೈಯಲ್ಲೆಲ್ಲ ಇರೋರೆಲ್ಲ ಹೆಂಗಿರ್ತಾರೆ? ಅವ್ರು ಓವನಲ್ಲೇ ಇರ್ತಾರೆ ಯಾವಾಗಲೂ. ನೀನಾದರೂ ಕೂಡ ಅಲ್ಲಿ ಮುಂದೆ ಏನು ಫೈರ್ ಹಾಕ್ಬಿಟ್ಟು ಇಲ್ಲಿ ಕೂತ್ಕೊಂಡಿರ್ತೀವಿ. ಕ್ಯಾಂಪ್ ಫೈರ್ ಹಾಕ್ಬಿಟ್ಟು ಕೂತ್ಕೊಂಡಿರ್ತಾರೆ. ಅಲ್ಲಿ ಓವನಲ್ಲೇ ಇರ್ತಾರೆ.
ಓ ರವಿ ಆಂಟಿಗೆ ನಾ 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 ನಾ.
ಅಲ್ಲಿ ಗುಂಡು ಬಟ್ಟೆ.
ಅರ್ಧ ಪರ್ಮನೆಂಟ್ ಮೊಟ್ಟೆ, ಅರ್ಧ ಪರ್ಮನೆಂಟ್.
ಏ, ಫುಲ್ಲು ಪರ್ಮನೆಂಟ್ ಪಟ್ಟು.
ಇವ್ರದ್ದು ಮೊಟ್ಟೆ ಇದೆ ಪರ್ಮನೆಂಟ್ ಇಲ್ಲಿ.
ನನಗೆ ಮಾತಾಡ್ದೆ ನಿನಗೂ ಆಗತ್ತೆ, ಹೇಳ್ತಾ ಇದ್ದೀನಿ ನೋಡು.
ಸುಮ್ಮನೆ ಬಾ, ಎಕ್ಸಾಮ್ ನಡೀತಾ ಇದೆ, ಎಕ್ಸಾಮು
ನನಗೆ
ಸುಮ್ಮನೆ
ಒಂದು ನಿಮಿಷ.
ಇರಿಟೇಟ್ ಮಾಡಿದ್ರೆ ನಾನು ಮಾಡಕ್ಕೆ ಶುರು ಮಾಡ್ತೀನಿ ನೋಡು.
ಏನು ಸುಮ್ಮನೆ
ಆಯ್ತು ಆಯ್ತು
ಶುರು ಆಯ್ತಪ್ಪ
ಸುಮ್ಮನೆ
ಆಯ್ತು ಆಯ್ತು, ಇರಿಟೇಟ್ ಮಾಡ.
ಇವರಿಬ್ಬರು. ಸೊ ಇವಾಗ ಬ್ರೇಕ್ಫಾಸ್ಟ್ಗೆ ಹೋಗಿ
ಅದನ್ನೇ ಹೇಳ್ದೆ ತಾನೇ, ಉಪ್ಪಿಟ್ಟು ತಿನ್ನೋಕೆ ಹೋಗ್ತಾ ತಾನೇ ಹೇಳ್ತಾ ಇದೀಯಾ?
ಉಪ್ಪಿಟ್ಟು ತಿನ್ನಕ್ಕೆ ಹೋಗ್ತಾಯಿದ್ವಿ.
ಹ್ಞೂ ಏನೋ ಮುಷ್ಟಾನ್ನ ಏನೋ. ಎಲ್ಲಾದ್ರೂ ಬೇರೆ ಜಾಗ ಇಲ್ವಾ ತಿನ್ನೋಕೆ?
ಒಂದು ಅಪ್ಪ ಮಗ ಜಗಳಾಡ್ತಾರೆ, ಒಂದು ಅವರಿಬ್ಬರು ಜಗಳಾಡ್ತಾರೆ.
ಸೊ ನೀನು ನೀನು ತುಂಬ ಶಾಂತಿ ದೂತಮ್ಮ ನೀನು.
ಸಾ ನನಗೆ ಈ ಕಡೆ ನಾನೇನಿಲ್ಲ, ಒಂದು ಮಕ್ಕದ ಮೇಲೆ ಹಾಕ್ತೀನಿ ಅಂದರೆ ಸುಮ್ಮನಾಗ್ತಾರೆ.
ನೀನು ಶಾಂತಿ ದೂತಮ್ಮನ ನೀನು. ಇವಳು ಹಬ್ಬ ಬಂದಾಗ ಜಗಳ ಆಡ್ತಾಳೆ. ಹಬ್ಬ ನಾಳೆ ಇದೆ ಅಂದರೆ ಇವತ್ತು ರಾತ್ರಿನೇ ಪ್ಲ್ಯಾನ್ ಮಾಡ್ತಾಳೆ ಯಾವ ಥರ ಜಗಳ ಆಡೋಣ ಅಂತ.
ಹೋಗೋ ಕಡೆಲೆ ನಿನ್ನೇನ್ ಚಿಕ್ಕ ಹುಡ್ಗನ ಎಮ್ಮೆ ತರ ಬಂದ್ ನಿಂತ್ಯ.
ಅಯ್ಯೋ, ಮೂರು ಕತೆ ವಯಸ್ಸು, ಮೂರು ಕತೆಗಿಂತ ದೊಡ್ಡದು ಎಮ್ಮೆ.
ಅಮ್ಮ
ತಲೆ ಉಚ್ಕೋತವ್ರ ಮಕ್ಕದಲ್ಲಿ.
ಹಾಂ, ಚುಚ್ಚತ್ತೆ ತಲೆ ಅದು.
ನಡಿ ಎಷ್ಟು ಹೋಗೋಣ,
ಕ್ಲೆನ್ಸಿಂಗ್ ಮಾಡ್ತಾವನು, ಕ್ಲೆನ್ಸಿಂಗ್
ಬಂದು ಓದಬೇಕು. ಸ್ಕ್ರಬ್
ಸ್ಕ್ರಬ್ಬ.
ಫ್ಯಾನ್ ಬೇರೆ ಎಷ್ಟು ತೊಗೊಂಬ ಇಲ್ಲ, ಫ್ಯಾನ್ ತೋರ್ಸು. ಎಷ್ಟು ಪ್ರೇಮ ಇದು?
ಟೂ ಪರ್ಸೆಂಟ್ ಇಟ್ಕೊಂಡು
ಹಾಂ,
ಟೂ ಪರ್ಸೆಂಟಾ? One two three four
ಆಫ್ ಮಾಡೋ ಇದು ಫಸ್ಟು.
ಕೊಡು.
ಇದು ಟೂ ತ್ರೀ ಫೋರ್ ಫೈವ್, ಇದು ಲಾಸ್ಟ್.
ಆಹಾ ಗಾಳಿ ಬರ್ತದೆ, ಆಹಾ ಗಾಳಿ ಬರ್ತದೆ, ಆಹಾ ಗಾಳಿ ಬರ್ತದೆ.
ಫೈವ್ಗೆ ಜಾಸ್ತಿ ಗಾಳಿ ಬರಲ್ಲ, ಅದು ಕೂಲಿಂಗ್ ಮೋಡು ಆನ್ ಆಗಿ ಆಫ್ ಆಗುತ್ತೆ ನೋಡು.
ಹ್ಞೂ
ಇದು ಒಂದು ಮೋಡು, ಸ್ವಲ್ಪನೇ ಅಳ್ಳಾಡೋದು.
ಹ್ಞೂ
ಸೆಕೆಂಡ್ ಮೋಡಿಗೆ ಹೋಗಮ್ಮ.
ಸಿಕ್ಸ್ಟಿ ಫೋರ್ ಏನು ಬ್ಯಾಟ್ರಿನಾ ಅದು?
ಚಾರ್ಜ್ ಮಾಡೋದು ತಾನೆ ಪ್ರಿಯಾ?
ಹ್ಞೂ
ಎಷ್ಟಿದು? Two thousand.
Two thousand change, two thousand three hundred.
Hi guys, welcome back to my channel. ನೋಡಿ, ಹೊರಗಡೆ ಹೋಗಿ ಬಂದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಚಿಕನ್ ಒಂದು ಹಾಫ್ ಕೆ ಜಿ ಚಿಕನ್ ತೊಗೊಂಡು ಬಂದಿದ್ದೀನಿ. ಅದನ್ನು ಇವಾಗ ಮ್ಯಾರಿನೇಟ್ ಮಾಡಬೇಕು. ಒಂದು ಕಲ್ಲಂಗಡಿ ಹಣ್ಣು ಮತ್ತು ಎಳ್ನೀರು ಎಲ್ಲ ತಂದು. ಸೊ ಮನೆಯೆಲ್ಲ ಗಲೀಜಾಗಿದೆ, ಏನು ಮಾಡಿಲ್ಲ ನಾನು. ಬೆಳಗ್ಗೆ ಎದ್ದು ಹೋದವಳು. ಇವಾಗ ಹನ್ನೆರಡೂವರೆ ಟೈಮ್. ಸರಿ, ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಅಲ್ಲಿ ತೋರಿಸ್ತೀನಿ. ಹನ್ನೆರಡುವರೆ ಅಲ್ಲ, ಒಂದೂವರೆ ಟೈಮ್. ಸೊ ನೋಡಿ ಎಷ್ಟು ಗಲೀಜಾಗಿದೆ ಮನೆ. ಅವ್ನು ನೋಡಿ ಚಿಪ್ಸ್ ತಿನ್ಕೊಂಡು ಓದ್ಕೊಂಡು ಕೂತವನೆ. ಬುಕ್ಕು ಎಲ್ಲ ಹರಡಿಟ್ಟವನೆ. ಹಾಗೆ ಎಣ್ಣೆ ಖಾಲಿ ಆಗೈತೆ, ಎಣ್ಣೆ ತೊಗೊಂಡು ಬಂದು ದೀಪದ್ದು. ಇದು ಬಂದು ಎಳ್ನೀರು ತೊಗೊಂಡು ಬಂದೆ. ತುಂಬ ಬಿಸಿಲಲ್ವಾ, ಹಾಗಾಗಿ ಎಳ್ನೀರು, ವಾಟರ್ ಮೆಲನ್ ಸೀಲ್ ಮಾಡಿದ್ದಾರೆ. ವಾಟರ್ ಮೆಲನ್ ತಂದೆ. ಈ ಮನೆಯೆಲ್ಲ ಗಲೀಜಾಗಿದೆ ನೋಡಿ. ನೋಡಿ ಇವಾಗ ಇಷ್ಟೆಲ್ಲ ನಾನು ಕ್ಲೀನ್ ಮಾಡಿ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಇಲ್ಲಿ ನೋಡಿ, ಹಾಸಿಗೆ ಕೂಡ ಮಡ್ಚಿಲ್ಲ, ಹಾಗೆ ಎದ್ದೋಗಿತ್ತು. ಈ ನನ್ನ ರೂಮ್ ಅಂತೂ ಬೇರೆ ಲೆವೆಲ್. ಬಟ್ಟೆ ಎಲ್ಲ ಹಾಕಿ ನಾನು ಬೆಡ್ಶೀಟ್ ಒಂದು ಮಡ್ಚಿದ್ದೀನಿ ಅಷ್ಟೇ. ಇನ್ನೇನು ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ರಾಮಚಂದ್ರ. ಈ ರೂಮು ಅಷ್ಟೇ ಗಲೀಜಾಗಿದೆ. ಇರೋದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂದ್ಕೊಳ್ಳಿ ಈ ರೂಮು. ಅದು ಬಟ್ಟೆ ನೋಡಿ, ಹಾಸಿಗೆ ಎಲ್ಲ. ಇವಾಗೆಲ್ಲ ಮಾಡೋಷ್ಟೊತ್ತಿಗೆ ಮೇರಾ ಬ್ಯಾಂಡ್ ಬಾಜಾ ಬಜ್ಜಾಯಗ ಅಲ್ವಾ ಯಶು? ಸೊ ನೋಡಿ, ಮೊಟ್ಟೆ ಬಾಯ್ಲ್ ಮಾಡೋಕ್ಕಾಗ್ತಾಯಿದೆ.
ಇದರಲ್ಲಿ ಮೊಟ್ಟೆ ಆರು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಒಂದು ವಿಸಿಲ್ ಕೊಟ್ಬಿಟ್ರೆ ಮೊಟ್ಟೆ ಬೆಂದೋಗುತ್ತೆ. ಹಾಗೆ ಇವಾಗ ಚಿಕನ್ ನೋಡಿ, ಅರ್ಧ ಕೆ ಜಿ ಅಷ್ಟೇ. ಫಸ್ಟು ಚಿಕನ್ ಮ್ಯಾರಿನೇಟ್ ಮಾಡ್ಕೋತೀನಿ. ಒಂದು ಕಾಲು ಲೀಟ್ರ್ ಮೊಸರು ಹಾಕ್ತೀನಿ. ಯಶು, ಇದು ಫ್ರಿಜ್ಜಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡು. ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಒಂದು ಒಂದು ಸ್ಪೂನ್,
ಓಕೆ, ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಒಂದು ಸ್ಪೂನು, ಒಂದು ಕಾಲು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಒನ್ ಟೀ ಎರಡು ಟೀ ಸ್ಪೂನ್, ಒಂದು ಕಾಲು ಸ್ಪೂನ್. ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುಂಬ ಇಷ್ಟ.
ಸೊ ಇದು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಬೇಕು. ಸೊ ಅದಕ್ಕೆ ಫಸ್ಟೇ ಮಾಡಿಟ್ಬಿಡ್ತೀನಿ. ಹೇಗೂ ನಾನು ರೈಸು ಎಲ್ಲ ಚಾಪ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ.
ಆಗೋಗುತ್ತೆ. ಯಾಕೆ ನಿನ್ನ ಕೈಯಲ್ಲಿ ಮಾಡೋಕ್ಕೆ ಹೋಗಲ್ಲ ಮಮ್ಮಿ? ಯಾಕೆ ನಿನ್ನ ಚಿಕನ್ನ ಕಳ್ಸೋಕೆ ಕೈಯಲ್ಲಿ ಹೋಗಲ್ಲ?
ಮಾಡ್ತೀನಲ್ಲ, ಮಾಡದೇ ಇದ್ದರೆ ಆಗುತ್ತಾ ನಿಮ್ಮ ಹತ್ರ ಎಲ್ಲ?
ಮಾಡಬೇಕು, ಮಾಡ್ತೀಯಾ? ಕೈಯಿನ ರುಚಿಯಿಂದಾನೇ ಆಗೋದು ಚಿಕನ್. ಯಾವ ಚಿಕನ್ ಮಾಡ್ತಿದ್ಯಾ? ಬಿರಿಯಾನಿ ಮಾಡ್ತಿದ್ಯಾ?
ಇಲ್ಲ ಯಶು, ಸಾರು, ಚಿಕನ್ ಸಾರು, ಮೊಟ್ಟೆ.
ಮತ್ತೆ ಹ್ಞೂ
ಸೊ ಇವಾಗ ಮ್ಯಾರಿನೇಟ್ ಆಗಿದೆ, ಒಂದು ಹಾಫ್ ಆನ್ ಅವರ್ ಹಾಗೆ ಇಟ್ಬಿಡ್ತೀನಿ. ಇವಾಗ ಕಾಣ್ತಾ ಇದೆ ಕಲರು. ಸೊ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ, ಒಂದು ಹಾಫ್ ಆನ್ ಅವರ್ ಹಾಗೆ ಇರಲಿ. ಅಷ್ಟೊತ್ತಿಗೆ ರೈಸ್ ಇಟ್ಟು ಈರುಳ್ಳಿ, ಟೊಮೆಟೊ ಎಲ್ಲ ಚಾಪ್ ಮಾಡ್ಕೊಂಡ್ಬಿಡ್ತೀನಿ.
ಈಗ ನಾನು ಒಂದು ಸೈಡಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಬೆಡ್ಶೀಟೆಲ್ಲ ನೋಡಿ ಮಡಚಿಡ್ತಾ ಇದ್ದೀನಿ. ಹಾಗೆ ಕಸ ಎಲ್ಲ ಗುಡಿಸ್ಕೊಂಡೆ, ಒಂದೊಂದು ರೂಮಾಗಿ ಗುಡಿಸ್ಕೊಂಡು ಹಾಲೆಲ್ಲ ಗುಡಿಸ್ಕೊತಾ ಇದ್ದೆ. ಅಷ್ಟರೊಳಗೆ ನಮ್ಮ ಯಜಮಾನ್ರು ಕಟ್ಟಿಂಗ್ ಹೋಗಿದ್ರು, ಅವ್ರು ಕೂಡ ಬಂದರು. ಇವಾಗ ಫೇಸ್ ವಾಶ್ ಮಾಡ್ಕೋತಾ ಇದ್ದಾರೆ. ಸೊ ನೀರು ಆನ್ ಮಾಡಿದ್ದಾರೆ ಸ್ನಾನ ಮಾಡೋಕ್ಕೆ ಹೀಟ್ರು. ಅಷ್ಟರೊಳಗೆ ಅದು ಏನು ಕಟ್ಟಿಂಗ್ ಎಲ್ಲ ಮಾಡಿದ್ರಲ್ಲ ಶೇವಿಂಗು, ಸೊ ಹಂಗಾಗಿ ಫೇಸ್ ಸ್ಕ್ರಬ್ ಎಲ್ಲ ಮಾಡಿಕೊಂಡು ಮುಖ ತೊಳ್ಕೊತಾ ಇದ್ದಾರೆ. ನಾನು ನಮ್ಮ ಅಕ್ಕ ರೂಮೆಲ್ಲ ಬೆಡ್ಶೀಟೆಲ್ಲ ಮಡಚಿ ಕಸ ಎಲ್ಲ ಒದ್ರಿ ಬೆಡ್ ಬೆಡ್ ಮೇಲೆಲ್ಲ ಧೂಳಿರುತ್ತೆ ನೋಡಿ, ಅದನ್ನೆಲ್ಲ ಒದರ್ಬಿಟ್ಟು ಇವಾಗ ನೀಟಾಗಿ ಕಸ ಗುಡಿಸ್ಕೊತಾ ಇದ್ದೆ. ಸೊ ಫೈನಲಾಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲ ಕೆಲಸ ಒಂದು ಸ್ವಲ್ಪ ಸ್ವಲ್ಪನೇ ಆಯಿತು. ಆ್ಯಕ್ಚುಲಿ ಮನೆ ಒಂದು ಒರೆಸ್ಬೇಕಿತ್ತು, ಅದು ಒರೆಸಿಲ್ಲ ನಾನು. ಆಮೇಲೆ ಅಡುಗೆ ಎಲ್ಲ ಮಾಡಿದ ಮೇಲೆ ಆಮೇಲೆ ಒರೆಸ್ಕೊಂಡೆ. ಯಾಕಂದರೆ ನಾನಿನ್ನು ಮನೆ ಒರೆಸ್ಕೊಂಡು ಕೂತ್ಕೊಂಡ್ರೆ ಮತ್ತು ಲೇಟ್ ಆಗುತ್ತೆ ಅಂದ್ಬಿಟ್ಟು ಕಸ ಮಾತ್ರ ಗುಡಿಸಿ ಅಡುಗೆ ಮನೆಯಿಂದ ಹಿಡಿದು ಪ್ರತಿಯೊಂದು ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ಫೈನಲಾಗಿ ಆಯಿತು. ಈಗ ಲಾಸ್ಟ್ ನನ್ನ ರೂಮು ಗುಡಿಸ್ಬಿಟ್ಟು ಇವಾಗ ಕಸನೆಲ್ಲ ತೆಗ್ದು ಹಾಕ್ಬಿಡ್ತೀನಿ, ಆಮೇಲೆ ಮನೆ ಒರೆಸ್ಕೊತೀನಿ. ಸೊ ಫೈನಲಿ ಎಲ್ಲ ಕೆಲಸ ಮುಗೀತು, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಒಂದು ಒರೆಸ್ಬೇಕು, ಬಟ್ಟೆಗಳು ವಾಶ್ಗೆ ಹಾಕಿದ್ದೀನಿ, ಪ್ರತಿಯೊಂದು ರೂಮು ಗೀಮು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮಾಡಿಬಿಡ್ತೀನಿ. ಸೊ ಅಡುಗೆ ಮಾಡಿದರೆ ಆಮೇಲೆ ಬೇಕಾದ್ರೆ ಮನೆ ಒರೆಸಿದ್ರು ಆಯಿತು, ಒಂದು ಅಡುಗೆ ಮಾಡಿ ಅಡುಗೆ ಮಾಡ್ತಾ ಮಾಡ್ತಾ ಒರೆಸಿದ್ರು ಕೂಡ ಆಯಿತು. ಸೊ ಹಾಗಾಗಿ ಮೊದಲಿಗೆ ಅಡುಗೆ ಮಾಡಿಬಿಡ್ತೀನಿ. ಸೊ ಬನ್ನಿ ಇವಾಗ ಚಿಕನ್ ಚೆಟ್ಟಿನಾಡ್ ಮಾಡೋಣ. ಈಗ ಚೆಟ್ಟಿನಾಡ್ ಚಿಕನ್ ಮಾಡೋಣ ಅಂದ್ಬಿಟ್ಟು ಮೊದಲಿಗೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸೊ ಇದಕ್ಕೆ ಮೊದಲು ಮಸಾಲೆ ಎಲ್ಲ ಹುರ್ಕೋಬೇಕು. ಏನೇನು ಮಸಾಲೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಜೀರಿಗೆ, ಕಲುವ ಮತ್ತು ಏಲಕ್ಕಿ ಒಂದು, ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು ಇಷ್ಟನ್ನೆಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಬಿರಿಯಾನಿ ಎಲೆ ಕೂಡ ತೊಗೊಂಡಿದ್ದೀನಿ. ಸೊ ನೋಡಿ ಇಷ್ಟು ಐಟಮ್ಸು ಇದನ್ನೆಲ್ಲ ಹಾಕಿ ಇವಾಗ ಬಾಣಲಿಯಲ್ಲಿ ಚೆನ್ನಾಗಿ ಹುರ್ಕೋತೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ಬಟ್ ಸ್ವಲ್ಪ ಸ್ಪೈಸಿ ಬೇಕು ಅಂತ. ನೀವು ಇನ್ನೂ ಸ್ಪೈಸಿ ಕಮ್ಮಿ ತಿನ್ನೋರಾತ ಆದರೆ ಇನ್ನೊಂಚೂರು ಕಮ್ಮಿ ತೊಗೊಳ್ಳಿ. ಹಾಗೆ ಇವಾಗ ಇದನ್ನೆಲ್ಲ ಹುರ್ಕೊಂಡು ಆದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು, ಎರಡರಿಂದ ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ನಮಗೆ ಈ ಸ್ಪೈಸ್ ಲೆವೆಲ್ಸ್ ಸರಿ ಇರುತ್ತೆ, ಬಟ್ ನಿಮ್ಗೆ ಇನ್ನೂ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಕೊತ್ತಂಬರಿ ಕಾಳು ಒಂದು ಮೂರು ಸ್ಪೂನ್ ಕೂಡ ಹಾಕ್ತಾಯಿದ್ದೀನಿ. ಸೊ ಅದೇ ನಿಮಗೆ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಹಾಗೆ ಒಣಗಿದ ಮೆಣಸಿನ್ಕಾಯಿ ಒಂದು ಆರರಿಂದ ಏಳು ಹಾಕಿದ್ದೀನಿ. ಈಗ ಗ್ಯಾಸ್ ಅಂಟಿಸ್ಬಿಟ್ಟು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ಟೀಲ್ ಕಡಾಯಿ ಆಗಿರೋದ್ರಿಂದ ಬೇಗ ಫ್ರೈ ಆಗುತ್ತೆ. ಹಾಗೆ ಆ ಕಡೆ ಬಂದುಬಿಟ್ಟು ನಾನು ಚಿಕನ್ ಮ್ಯಾರಿನೇಟ್ ಮಾಡಿದ್ದೀನಿ ನೋಡಿ, ಅದು ಇಟ್ಟಿದ್ದೀನಿ. ಸೊ ಚಿಕನ್ ಮ್ಯಾರಿನೇಟ್ ಮಾಡಿಕೊಂಡ್ರೆ ಚೆನ್ನಾಗಿ ಸಾಫ್ಟ್ ಆ್ಯಂಡ್ ಜ್ಯೂಸಿಯಾಗಿರುತ್ತೆ. ಸೊ ಇವಾಗ ನೋಡಿ ಕಡಾಯಲ್ಲಿ ಸೋಂಪು ಮಾತ್ರ ಫ್ರೈ ಮಾಡ್ಕೋತಾ ಇದ್ದೀನಿ. ಲಾಸ್ಟಿಗೆ ಒಂದು ಮೂರು ಸ್ಪೂನು ಸ್ಪೋ ಸೋಂಪು ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಾಯಿ ಆಲ್ರೆಡಿ ಬಿಸಿ ಇದ್ದಿದ್ದರಿಂದ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇರಲಿಲ್ಲ.
ಬೇಗನೆ ಅದು ಕಲರ್ ಟರ್ನ್ ಆಗೋಯ್ತು. ಇವಾಗ ಇದು ಫ್ರೈ ಆಗಿದೆ. ಅದು ಪೌಡ್ರ್ ಏನು ನಾನೇನು ಫ್ರೈ ಮಾಡ್ಕೊಂಡಿದ್ದೆ ನೋಡಿ, ಡ್ರೈ ಸ್ಪೈಸಸ್ಸು, ಅದ್ರ ಜೊತೆ ಇದನ್ನು ಕೂಡ ಹಾಕೋತೀನಿ. ಒಂದು ಪ್ಲೇಟಲ್ಲಿ ಹಾಕಿ ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ. ಈ ಕಡೆ ನಾನು ಎಗ್ ಆಲ್ರೆಡಿ ಬಾಯ್ಲ್ ಮಾಡಿದ್ದೆ ಅಲ್ಲ, ಸೊ ಅದನ್ನೆಲ್ಲ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೆ. ಇದು ಬಂದು ಟೊಮೆಟೊ ಗೊಜ್ಜು ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಸರಿ ತೋರಿಸಿದ್ದೇನೆ ಟೊಮೆಟೊ ಗೊಜ್ಜು ಹೇಗೆ ಮಾಡೋದು ಅಂತ, ಹಾಗಾಗಿ ನಾನೇನು ಪದೇ ಪದೇ ತೋರ್ಸೋಕ್ಕೆ ಹೋಗಿಲ್ಲ. ನೋಡಿ, ಈಗ ಎಗ್ ನಾನು ತೊಗೊಂಡಿದ್ದೆಲ್ಲ ಆರು ಎಗ್ ತೊಗೊಂಡಿದ್ದೆ. ಎಷ್ಟು ನನಗೆ ಒಂದು ಎಗ್ ಕೊಡು ಅಂತ ಹಾಗೆ ತಿಂದ, ಹಾಗಾಗಿ ಒಂದು ಫೈವ್ ಎಗ್ಸ್ ಇದೆ. ಸೊ ಟೊಮೆಟೊ ಗೊಜ್ಜು ಆಗಿದೆ. ಇವಾಗ ಇದರಲ್ಲಿ ಸ್ಲಿಟ್ ಮಾಡಿಬಿಟ್ಟು, ಎಗ್ಗಲ್ಲಿ ಸ್ಲಿಟ್ ಮಾಡಿಬಿಟ್ಟು ನೋಡಿ ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಒಂದು ಸತಿ ಮಿಕ್ಸ್ ಮಾಡಿ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ಇದು ಟೊಮೆಟೊ ಗೊಜ್ಜು ಎಗ್ ರೆಡಿ ಇರುತ್ತೆ. ನಾನು ಯೂಶ್ವಲಿ ಎಗ್ ಯಾಕೆ ಮಾಡ್ತೀನಿ ಅಂದರೆ ನಾನು ಚಿಕನ್ ತಿನ್ನೋದಿಲ್ಲ ಅಲ್ವಾ, ಹಂಗಾಗಿ ನಾನು ಮಾಡೋದು. ಇಲ್ಲಾಂದರೆ ನನಗೆ ನಾನು ಸಪ್ರೇಟಾಗಿ ಮಾಡ್ಕೊಳ್ಬೇಕು, ರಸಮ್ಮು ಬೇಳೆ ಸಾರು ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಎಗ್ ತಿನ್ನೋದ್ರಿಂದ ಸೊ ಬೇರೆಯವರು ತಿಂತಾರೆ, ಉಳ್ದಿರೋರು ಕೂಡ. ಹಾಗಾಗಿ ಎಗ್ ನಾನು ಮಾಡಿಕೊಂಡ್ರೆ ಎರಡೂ ಆಗುತ್ತೆ ಅಂತ ಮಾಡ್ಕೋತೀನಿ. ಈಗ ಇದು ರೆಡಿ ಆಗಿದೆ. ನೆಕ್ಸ್ಟ್ ಇಲ್ಲಿ ಚೆಟ್ಟಿನಾಡ್ ಚಿಕನ್ ಮಾಡೋದಕ್ಕೆ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಎಲ್ಲ ಚಾಪ್ ಮಾಡಿಟ್ಕೊಂಡಿದ್ದೆ, ಒಂದೇ ಸಮ ಮಾಡಿದ್ದೆ. ಮತ್ತು ಟೊಮೆಟೊ ಗೊಜ್ಜಿಗೂ ಮತ್ತು ಇದಕ್ಕೂ ಎರಡಕ್ಕೂ ಸೇರಿ ಒಂದೇ ಸಮ ಒಂದು ಆರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಹಾಕಿ ಇದಕ್ಕೆ ಉಳಿದಿರೋ ಈರುಳ್ಳಿನೆಲ್ಲ ಸೇರಿಸ್ತಾ ಇದ್ದೀನಿ. ನಾನು ಎಣ್ಣೆಗೆ ಡೈರೆಕ್ಟಾಗಿ ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ಸೋಂಪೆಲ್ಲ ಹಾಕೋಬೋದು. ಸೊ ನಾನೇನು ಹಾಕಿಲ್ಲ, ನಾನು ಡೈರೆಕ್ಟಾಗಿ ಈರುಳ್ಳಿನ ಸೇರಿಸಿದ್ದೀನಿ. ಸೊ ಈರುಳ್ಳಿ ಎಲ್ಲ ಇವಾಗ ಚೆನ್ನಾಗಿ ಬಾಡಿದೆ. ಈಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ತೀನಿ. ಸೊ ನಾನು ಮ್ಯಾರಿನೇಟ್ ಮಾಡಿರೋ ಚಿಕನ್ಗೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಬಟ್ ಹಾಗೆ ಇದು ಕೂಡ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ ಮೇಲೆ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗಬೇಕು. ಈಗ ಅದಕ್ಕೊಂಚೂರು ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಸೊ ಎಲ್ಲ ಹಾಕಿದ ಮೇಲೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ತುಂಬ ಈಸಿ ಮತ್ತು ಬೇಗ ಮಾಡುವಂಥ ರೆಸಿಪಿ, ಹಾಗೆ ತುಂಬ ತುಂಬ ಟೇಸ್ಟಿ ಕೂಡ. ಸೊ ನೆಕ್ಸ್ಟ್ ಟೈಮು ನಾನು ಟ್ರೈ ಮಾಡ್ತೀನಿ, ದಿಂಡಿಗಲ್ ಬಿರಿಯಾನಿ ಮಾಡಿ ತೋರಿಸ್ತೀನಿ, ಅದು ಕೂಡ ತುಂಬ ಯಮ್ಮಿಯಾಗಿರುತ್ತೆ. ಹಾಗೆ ಇವಾಗ ಟೊಮೆಟೊ ಚಾಪ್ ಮಾಡ್ಕೊಂಡಿದ್ದೆ. ಸೊ ಜಾಸ್ತಿ ಟೊಮೆಟೊ ತೊಗೊಂಡಿಲ್ಲ, ಯಾಕಂದರೆ ಮೊಸರಲ್ಲಿ ಮ್ಯಾರಿನೇಟ್ ಮಾಡಿದ್ದೀನಿ ಚಿಕನ್ನ, ಅದಕ್ಕೋಸ್ಕರ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಅದು ಅದು ಮೊಸರು ಮತ್ತು ಟೊಮೆಟೊ ಎಲ್ಲ ತೀರಾ ಹುಳಿ ಆಗಿಬಿಡುತ್ತೆ. ಹಾಗಾಗಿ ಟೊಮೆಟೊ ನಾನಿಲ್ಲಿ ಒಂದು ಮೂರು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಅದನ್ನು ಇಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಚಿಕನ್ಗೆ ನಾನು ಉಪ್ಪು ಹಾಕಿದ್ದೆ. ಇದಕ್ಕೆ ಟೊಮೆಟೊಗೆ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಮಾತ್ರ ಹಾಕ್ತಾಯಿದ್ದೀನಿ.
ಉಪ್ಪು ಹಾಕಿದ ಮೇಲೆ ಮ್ಯಾರಿನೇಟ್ ಮಾಡ್ಕೊಂಡಿದ್ದೆ ನೋಡಿ ಚಿಕನ್ನು, ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೋತೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗೋ ತನಕ ನಾನು ವೇಟ್ ಮಾಡಿಲ್ಲ, ಹೇಗೂ ಚಿಕನ್ ಬೇಯಬೇಕಲ್ಲ, ಹಂಗಾಗಿ ಆ ಟೈಮಲ್ಲಿ ಚಿಕ್ ಟೊಮೆಟೊ ಈರುಳ್ಳಿ ಎಲ್ಲ ಬೇಯುತ್ತೆ ಅಂದ್ಬಿಟ್ಟು ಹಾಗೆ ಬಿಟ್ಟೆ. ಈಗ ಉಳಿದಿರೋ ಮೊಸರು ಏನಿದೆ ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದರಲ್ಲಿ ಸೇರಿಸಿದ್ದೀನಿ, ಜಾಸ್ತಿ ಹಾಕಿಲ್ಲ, ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕಿದ್ದೀನಿ. ಸೊ ಮ್ಯಾರಿನೇಟ್ ಮಾಡಿರೋ ಬೌಲ್ಗೆ ಹಾಕ್ಬಿಟ್ಟು ಆ ನೀರನ್ನ ಕೂಡ ಇದರಲ್ಲಿ ಸೇರಿಸಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಕ್ಲೋಸ್ ಮಾಡಿರ್ತೀನಿ. ಇವಾಗ ನಾನು ಬ್ಲೆಂಡರ್ ಜಾರಿಗೆ ನಾನು ಏನೇನು ಫ್ರೈ ಮಾಡ್ಕೊಂಡಿದ್ದೆ ಅಲ್ಲ ಡ್ರೈ ಸ್ಪೈಸಸ್ ಅದನ್ನೆಲ್ಲ ಹಾಕಿದ್ದೀನಿ. ಹಾಗೆ ಇದು ಡಸಿ ಇದು ಕೊಕೊನೆಟ್ ಪೌಡರ್ ಏನಿದೆ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೋತೀನಿ. ಸೊ ನಾವು ಹೇಗೆ ಖಾರದ ಪುಡಿ ಎಲ್ಲ ಮಾಡ್ಕೋತೀವಲ್ಲ ಆ ಆ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಏನೇನು ಸ್ಪೈಸಸ್ ಹಾಕಿದೆ ಎಲ್ಲನೂ ಹಾಕ್ಬಿಟ್ಟು ನೋಡಿ ಚಿಕನ್ ಎಲ್ಲ ತಾನಾಗೆ ನೀರು ಬಿಟ್ಕೊಂಡಿದೆ. ಈ ಸ್ಟೇಜಲ್ಲಿ ನಾನು ಈ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಚಿಕನ್ ಬೆಂದಿದೆ, ಆ ಟೈಮಲ್ಲಿ ಹಾಕ್ತಾಯಿದ್ದೀನಿ. ಚಿಕನ್ ನೀರು ಎಲ್ಲ ನಾನೇ ನೀರು ಎಕ್ಸ್ಟ್ರಾ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ, ಚಿಕನ್ನೇ ನೀರು ಬಿಟ್ಕೊಂಡಿರೋದು. ಸೊ ಇವಾಗ ಸ್ಪೈಸಸ್ ಎಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಆದಮೇಲೆ ಒಂದು ಸತಿ ಟೇಸ್ಟ್ ನೋಡಿ ಉಪ್ಪೇನಾದರೂ ಕಮ್ಮಿ ಇತ್ತು ಅಂತ ಅನಿಸಿದರೆ ನೀವು ಒಂದು ಚೂರು ಉಪ್ಪು ಹಾಕ್ಕೋಬೋದು. ಸೊ ಇವಾಗ ನಾನು ಒಂದು ಸತಿ ಮಿಕ್ಸ್ ಮಾಡಿದ ಮೇಲೆ ನೋಡಿ ಎಣ್ಣೆ ಎಲ್ಲ ಹೇಗೆ ನೀಟಾಗಿ ಬಿಟ್ಕೊಂಡು ಬರ್ತಾಯಿದೆ ಅಂತ ಸಖತ್ ಹೆಮ್ಮೆಯಾಗಿತ್ತು. ಸೊ ಉಪ್ಪು ಕೂಡ ಸ್ವಲ್ಪ ಕಮ್ಮಿ ಇತ್ತು ಅನಿಸ್ತು, ಹಾಗಾಗಿ ಮತ್ತೆ ಉಪ್ಪನ್ನ ಸೇರಿಸಿದ್ದೀನಿ. ಈಗ ಮತ್ತೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲೇ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ, ಒಂದು ಮೂರ್ನಾಲ್ಕು ನಿಮಿಷ ಬಿಟ್ಟೆ ಸಿಮ್ಮಲ್ಲಿ. ಈಗ ಫೈನಲ್ ಆಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಸೊ ನಾನು ಸೆಮಿ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಗ್ರೇವಿ ಬೇಕಂದರೆ ಒಂಚೂರು ನೀರು ಹಾಕ್ಕೊಳ್ಳಿ, ಬಟ್ ಇದು ಹೀಗೆ ಇದ್ರೇ ರುಚಿ ಜಾಸ್ತಿ. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಪ್ರಕಾರ ನೀವು ಮಾಡ್ಕೋಬೋದು. ಸೊ ಇದು ಫೈನಲಾಗಿ ಇವಾಗ ರೆಡಿ ಆಗಿದೆ. ನಾನು ಇವಾಗ ನೆಕ್ಸ್ಟು ಪ್ಲೇಟಿಂಗ್ ಮಾಡ್ತೀನಿ. ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ, ತುಂಬ ಎಮ್ಮಿ ಅಂದರೆ ಅಷ್ಟು ಎಮ್ಮಿಯಾಗಿತ್ತು, ಟೇಸ್ಟಿಯಾಗಿತ್ತು. ಇದು ಚಪಾತಿಗೆ, ಪರೋಟಾಗೆ, ದೋಸೆಗೆ, ಇಡ್ಲಿಗೆ, ರೈಸ್ಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್. ಸೊ ಇವತ್ತಿನ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.